ಮುರುಗಮಲ್ಲ ಗ್ರಾಮದ ಹಾಗೂ ಮುರುಗಮಲ್ಲ ಗ್ರಾಮ ಪಂಚಾಯತ್ಗೆ ಸೇರಿದ ಪ್ರತಿಯೊಬ್ಬ ನಾಗರಿಕ ಬಂಧುಗಳಲ್ಲಿಯೂ ನನ್ನ ನಮಸ್ಕಾರಗಳು. ಯರ್ರಕೋಟೆ ಗ್ರಾಮದಿಂದ ದೇಶದ ಪ್ರತಿಯೊಂದು ಗ್ರಾಮವೂ ಸಹ ಮಹಾತ್ಮ ಗಾಂಧೀಜಿಯವರ ಕಂಡಂಥ ಒಂದು ಕನಸು, ಸಮಗ್ರ ಸರ್ವತೋಮುಖ ಗ್ರಾಮ ಸ್ವರಾಜ್ಯಕ್ಕೆ ಮಾದರಿಯಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರತಿಯೊಂದು ಗ್ರಾಮವೂ ಸಹ ಅಭಿವೃದ್ಧಿಯಾಗಲಿ ಎಂಬ ದೃಷ್ಟಿಯಿಂದ ನಾಲ್ಕು ಹಂತಗಳಾಗಿ ಸತ್ಯಾಗ್ರಹ, ರಥಯಾತ್ರೆ, ಪಾದಯಾತ್ರೆ, ಸತ್ಯಾಗ್ರಹವನ್ನು <clears throat> ನಡೆಸುತ್ತಿದ್ದು, ಈ ದಿನಾಂಕ 19/8/2025 ಮಂಗಳವಾರ ಮುರುಗಮಲ್ಲ ಗ್ರಾಮ ಪಂಚಾಯತಿ ಕಾರ್ಯಾಲಯದ ಮುಂದೆ ಮಧ್ಯಾಹ್ನ 12 ಗಂಟೆಯಿಂದ ಸಂಜೆ 5 ಗಂಟೆಯವರೆಗೂ ಎರಡನೇ ಹಂತವಾಗಿ ಸತ್ಯಾಗ್ರಹವನ್ನು ಮಾಡಲು ಒಂದು ಸಾಮಾಜಿಕ ನ್ಯಾಯದ ದೃಷ್ಟಿಯಿಂದ ಸತ್ಯಾಗ್ರಹವನ್ನು ಮಾಡಲು ತೀರ್ಮಾನಿಸಿದ್ದು, ಈ ಒಂದು ಸತ್ಯಾಗ್ರಹಕ್ಕೆ ಮುರುಗಮಲ್ಲ ಗ್ರಾಮ ಹಾಗೂ ಮುರುಗಮಲ್ಲ ಗ್ರಾಮ ಪಂಚಾಯತ್ಗೆ ಸೇರಿದ ಪ್ರತಿಯೊಬ್ಬ ನಾಗರಿಕ ಬಂಧುಗಳು ಸಹ ಈ ಒಂದು ಸತ್ಯಾಗ್ರಹವನ್ನು ಬೆಂಬಲಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಈಗಾಗಲೇ ಗ್ರಾಮಗಳನ್ನು ಅಭಿವೃದ್ಧಿ ಮಾಡಿದವರು ಸಹ ಇದ್ದಾರೆ, ಮುಂದೆ ಮಾಡುವವರು ಸಹ ಇದ್ದಾರೆ. ಇದರಲ್ಲಿ ನಾನೂ ಒಬ್ಬನಾಗಿರುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.